ಇಲ್ಲಿ ಸಾಮೆ ತೊಗೊಂಡಿದ್ದೀನಿ, 1 ಕಪ್ ಆಗೋಷ್ಟು, ಲಿಟಲ್ ಮಿಲೆಟ್ಸ್ ಅಂತಾರೆ. ಹಾಗೆ 3/4 ಕಪ್ಪಷ್ಟು ತೊಗರಿಬೇಳೆ. ಇದರಲ್ಲಿ ಬಿಸಿಬೇಳೆಬಾತ್ ಮಾಡಬೇಕು. ಇದನ್ನು 1 ಅವರ್ ನೆನೆಸ್ಕೋಬೇಕು. ಇದು 3-4 ಸತಿ ಚೆನ್ನಾಗಿ ತೊಳ್ಕೊಂಡಾದ್ಮೇಲೆ ನೀರು ಹಾಕ್ಕೊಂಡು ನೆನೆಸಿಟ್ಕೊಳ್ಳಿ 1 ಅವರ್ ಆದರೂ. ಇಲ್ಲಿ ತರಕಾರಿಯಲ್ಲಿ ಕ್ಯಾರೆಟು, ಬೀನ್ಸು, ಕಾರ್ನು ಮತ್ತು ಪೀಸ್ ಹಾಕ್ಕೊಂಡು ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು, ಒಂದೇ ವಿಷಲ್ ತೊಗೋಬೇಕು. ನೆನೆಸಿಟ್ಕೊಂಡಿರೋಂಥ ಸಿರಿಧಾನ್ಯ ಮತ್ತು ಬೇಳೆ ಇದು 6 ಕಪ್ಪು ನೀರು ಹಾಕೋಬೇಕು. 4 ವಿಷಲ್ ಬರಬೇಕು ಇದಕ್ಕೆ. ನೋಡಿ, ಈ ಥರ ಬೆಂದಿರಬೇಕು. ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ತುಪ್ಪ, ಗೋಡಂಬಿನ ಫ್ರೈ ಮಾಡಿ ತೆಗೆದಿಟ್ಕೊಂಬಿಡಿ. ನೋಡಿ, ಈ ಥರ ಸ್ವಲ್ಪ ಸಾಸಿವೆ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, 2 ಟೊಮ್ಯಾಟೊ. ಟೊಮ್ಯಾಟೊ ಬೇಗ ಬೇಯೋದಕ್ಕೆ ಉಪ್ಪು ಹಾಕೊಳ್ಳಿ. ಈ ಟೊಮ್ಯಾಟೊ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಂಪಲ್ಸರಿ ಹುಣಸೆ ರಸ ಹಾಕೋಬೇಕು. ಒಂದು ಅರ್ಧ ಹೋಳು ನಿಂಬೆ ಹುಳಿನ ಇಲ್ಲಿ ನಾನು ಹಿಂಡಿಟ್ಕೊಂಡಿದ್ದೀನಿ. ಹುಣಸೆ ಹುಳಿ ಟೊಮ್ಯಾಟೊ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. 2.5 ಟೇಬಲ್ ಸ್ಪೂನ್ ಅಷ್ಟು ಬಿಸಿಬೇಳೆಬಾತ್ ಪೌಡರು, ಇದು MTR bisibelebath powder. ಈಗ ತರಕಾರಿ ಎಲ್ಲ ಹಾಕೊಳ್ಳಿ. ಈಗ ಮಿಲ್ಲೆಟ್ಸ್ ಹಾಕೋಬೇಕು. ತಕ್ಕಷ್ಟು ಉಪ್ಪು, ಒಣ ಕೊಬ್ಬರಿ ಹಾಕೊಳ್ಳಿ. ಇಲ್ಲಿ ನಾನು ಕೊಕೊನಟ್ ಪೌಡರ್ ಹಾಕೊತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಲಿ ಇದು ಒಂದೆರಡು ನಿಮಿಷ. ನೀರು ಬೇಕಿದ್ರೆ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಬೋದು. ಸ್ವಲ್ಪ ಬೆಲ್ಲ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. Ready to serve bisibele bath, millets bisibele bath ready to serve.